ಎಲ್ಲರಿಗೂ ನಮಸ್ಕಾರ. shivamogga ದ ಆರ್ಯವೈಶ್ಯ ಶ್ರೀರಾಮ ಸಹಕಾರ ಶತಮಾನೋತ್ಸವ ಆಚರಣೆಯನ್ನು ಮಾಡ್ತಾ ಇದೆ. ನೂರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಆ, ಆಗಿನ ಕಾಲಕ್ಕೆ ಭಾಳ ದೊಡ್ಡದ ಸಾಧನೆ ಮಾಡಿ ಅವತ್ತು ಸಹಕಾರ ಸಂಘವನ್ನು ಕೇವಲ ಹದಿನೈದು ಜನ ಪ್ರಾರಂಭ ಮಾಡಿ ಇಪ್ಪತ್ತೈದು ರೂಪಾಯಿಗಳ ಮೂಲಕ ಇವತ್ತು ದೊಡ್ಡದಾಗಿ ಹೆಮ್ಮರವಾಗಿ ಬೆಳೆದಿದೆ. ಈ ಶತಮಾನೋತ್ಸವ ಆಚರಣೆಯನ್ನು ಇಡೀ shivamogga ದ ಜನತೆಗೆ ಒಂದು ಶೆಟ್ಟರ ಸಂತೆ ಇರ್ಬೋದು, ಒಂದು ಮ್ಯೂಸಿಕಲ್ ನೈಟ್, ವಿಜಯ್ ಪ್ರಕಾಶ್ ಅವರ ಮ್ಯೂಸಿಕಲ್ ನೈಟನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತಿನ ಸಂಘದ ಅಧ್ಯಕ್ಷರು ಡಿ ಎಂ ಅರವಿಂದ್ ಮತ್ತು ಇಡೀ ತಂಡ ಕಳೆದ ಒಂದು ವರ್ಷದಿಂದ ಈ ಶತಮಾನೋತ್ಸವ ಆಚರಣೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ಕಲ್ಪನೆಯಲ್ಲಿ ಇಡೀ ನಮ್ಮ ಸಮಾಜದ ಎಲ್ಲ ಬಂಧುಗಳು, ಬೇರೆ ಬೇರೆ ಊರಿನಿಂದ ಇರುವಂಥ ಷೇರುದಾರರು ಎಲ್ಲರೂ ಬಂದು ಈ ಸಂಭ್ರಮಾಚರಣೆಯಲ್ಲಿ ಎಲ್ಲರೂ ಭಾಗಿಯಾಗ್ಯಾರೆ. ಅವರಿಗೆಲ್ಲ ಉತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ಮೂರನೇ ತಲೆಮಾರು, ನಮ್ಮ ಅಜ್ಜ ಅಥವಾ ನಮ್ಮ ಮುತ್ತಜ್ಜನವರು ಈ ಒಂದು ಸೊಸೈಟಿ ಮಾಡಬೇಕು ಅಂತ ಆಲೋಚನೆ ಮಾಡಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡ್ತಾರೆ. ಸಂತೋಷ ಏನಪ್ಪ ಅಂತ ಅಂದರೆ, ಅವತ್ತಿನ ದಿವಸದ ಫೌಂಡರ್ ಡೈರೆಕ್ಟರ್ ನಮ್ಮ ತಾತ ಆಗಿ ಅವರು ಕೂಡ ಒಬ್ಬರಾಗಿರ್ತಾರೆ. ನಂತರ ನಮ್ಮ ಚಿಕ್ಕಪ್ಪ, ಈಗ ನಾನು, ಮೂರು ತಲೆಮಾರಿನವರು ಈ ಒಂದು ಸೊಸೈಟಿಯಲ್ಲಿ ಸೇವೆ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.